ಜೈನಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಯುದ್ಧದಲ್ಲಿ ನಮಗೆ ಸಹಾಯ ಮಾಡಬೇಕು ಎಂದು ಕೇಳಲು ದುರ್ಯೋಧನ ಹಾಗೂ ಅರ್ಜುನರು ಏಕಕಾಲದಲ್ಲಿ ಶ್ರೀಕೃಷ್ಣ ಹತ್ರ ಬರ್ತಾರೆ. ಶ್ರೀಕೃಷ್ಣನಿಗೆ ದುರ್ಯೋಧನ ಬಂದಿದ್ದು ಗೊತ್ತಿದ್ದರೂ ಗೊತ್ತಿದ್ದರೂ ಸಹ ಮಲಗಿಕೊಂಡ ನಾಟಕವನ್ನು ಮಾಡಿ ನಂತರ ಹತ್ತಿರ ಬಂದು ಕಾಲ ಹತ್ತಿರ ಕುಳಿತ ಅರ್ಜುನನನ್ನು ನೋಡಿ ಮೊದಲು ಮಾತಾಡಿಸ್ತಾನೆ. ಆಗ ದುರ್ಯೋಧನನು, ನಾನು ಮೊದಲು ಬಂದಿದ್ದೇನೆ, ನೀನು ನನಗೆ ಸಹಾಯ ಮಾಡಬೇಕು ಎಂದು ವ್ಯಾಜ್ಯ ತೆಗಿತಾನೆ. ಆಗ ಶ್ರೀಕೃಷ್ಣನು ಉಪಾಯದಿಂದ, ಹೌದು, ನೀನು ಮೊದಲು ಬಂದಿದ್ದೆ, ಆದರೆ ಮೊದಲು ಅರ್ಜುನನನ್ನು ನಾನು ನೋಡಿದ್ದೇನೆ, ಆದುದರಿಂದ ಇಬ್ಬರಿಗೂ ಸಹಾಯ ಮಾಡುತ್ತೇನೆ. ಒಂದು ಕಡೆಯಲ್ಲಿ ನಾನು ಶಸ್ತ್ರಾಸ್ತ್ರವನ್ನು ಹಿಡಿಯದೆ ಕೇವಲ ಮಾರ್ಗದರ್ಶನ ಮಾರ್ಗದರ್ಶಕನಾಗಿರುತ್ತೇನೆ. ಇನ್ನೊಂದು ಕಡೆಯಲ್ಲಿ ಗೋಪಿಕಾಸ್ತ್ರೀಯರಲ್ಲಿ ಹುಟ್ಟಿದ ಹತ್ತು ಲಕ್ಷ ಯುವಕರ ನಾರಾಯಣಿ ಸೈನ್ಯವಿದೆ. ಇದರಲ್ಲಿ ಯಾವುದಾದರೂ ಒಂದನ್ನು ಮೊದಲು ಅರ್ಜುನನು ಆರಿಸಲಿ, ಉಳಿದದನ್ನು ನಿನಗೆ ಕೊಡುವೆ ಎಂದು ಹೇಳಿದನು. ದುರ್ಯೋಧನನು ಅರ್ಜುನನು ಎಲ್ಲಿ ನಾರಾಯಣಿ ಸೈನ್ಯವನ್ನು ಬೇಡುತ್ತಾನೆಯೋ, ನಿರಾಯುಧನಾದ ಶ್ರೀಕೃಷ್ಣನನ್ನು ತೆಗೆದುಕೊಂಡು ನಾನೇನು ಮಾಡಲಿ ಎಂದು ವಿಚಾರ ಮಾಡುತ್ತಿರುವಾಗ ಅರ್ಜುನನು ನಿಜವಾಗಿಯೂ ರಾಜನೀತಿಜ್ಞನಾಗಿದ್ದನು ರಾಜನೀತಿಜ್ಞನಾಗಿದ್ದನು. ಯುದ್ಧದ ಸಂದರ್ಭದಲ್ಲಿ ಶಕ್ತಿಗಿಂತ ಯುಕ್ತಿಗೆ ಬಹಳ ಮಹತ್ವ ಇರುತ್ತದೆ. ಶ್ರೀಕೃಷ್ಣನಂತಹ ಸರ್ವಜ್ಞನಾದ ಯುಕ್ತಿಗಾರ ಬೇರೆ ಯಾರು ಇರಲು ಸಾಧ್ಯ? ಆದ್ದರಿಂದ ಅರ್ಜುನನು ಶ್ರೀಕೃಷ್ಣನನ್ನೇ ಆರಿಸ್ತಾನೆ. ನಿನ್ನೆ ಹೇಳಿದಂತೆ ಮೂರ್ಖ ದುರ್ಯೋಧನನು ನಾರಾಯಣಿ ಸೈನ್ಯವನ್ನು ಸಂತೋಷದಿಂದ ತೆಗೆದುಕೊಂಡು ಹೋಗ್ತಾನೆ. ಆದರೆ ಅವನಿಗೆ ಇಷ್ಟೂ ಸಹ ವಿಚಾರ ಬರಲಿಲ್ಲ. ಏಕೆಂದರೆ ಏನೆಂದರೆ ಯಜಮಾನನು ವಿರುದ್ಧ ಪಾರ್ಟಿಯಲ್ಲಿರುವಾಗ ಅವನ ಸೇವಕರು ಅಥವಾ ಅವನ ಮಕ್ಕಳು ವಿರುದ್ಧ ಪಾರ್ಟಿಯಲ್ಲಿದ್ದು ಯಜಮಾನನ ವಿರುದ್ಧ ಅದೆಷ್ಟು ಮನಃಪೂರ್ವಕವಾಗಿ ಯುದ್ಧ ಮಾಡ್ತಾರೆ. ಸುಮ್ಮನೆ ಮನಸ್ಸಿಲ್ಲದೆ ಯುದ್ಧ ಮಾಡಬಹುದೇ ಹೊರತು ಜಯ ಪಡೆಯಲು ಯುದ್ಧ ಮಾಡುವುದಿಲ್ಲ. ಇಷ್ಟೂ ವಿಚಾರವನ್ನು ದುರ್ಯೋಧನ ಮಾಡೋದಿಲ್ಲ, ಮಾಡಲಿಲ್ಲ. ಶ್ರೀಕೃಷ್ಣನ ಮನೆಯಿಂದ ಹೊರಹೊರಟ ದುರ್ಯೋಧನನು ಬಲರಾಮನ ಮನೆಗೆ ಹೋಗ್ತಾನೆ. ತನಗೆ ಸಹಾಯ ಮಾಡಲು ಕೇಳ್ಕೊಳ್ತಾನೆ. ಆಗ ಬಲರಾಮನು ಮನಸ್ಸಿನಲ್ಲಿ ವಿಚಾರ ಮಾಡ್ತಾನೆ, ದುರ್ಯೋಧನನು ನನ್ನ ಪ್ರಿಯ ಶಿಷ್ಯನು, ಆದರೆ ನಾನು ಕೌರವರ ಪಕ್ಷಕ್ಕೆ ಹೋದರೆ ಶ್ರೀಕೃಷ್ಣನಿಗೆ ಸರಿ ಬೀಳೋದಿಲ್ಲ. ಅವನು ಸಿಟ್ಟಿಗೆ ಬಂದು ನನ್ನನ್ನು ತನ್ನ ಸಂಬಂಧದಿಂದಲೇ ದೂರ ಮಾಡಬಹುದು ಎಂಬ ಭಯದಿಂದ ಬಲರಾಮನು ದುರ್ಯೋಧನಿಗೆ ಹೇಳ್ತಾನೆ, ನಾನು ನಿನ್ನ ಪಕ್ಷಕ್ಕೂ ಬರುವುದಿಲ್ಲ, ಪಾಂಡವರ ಪಕ್ಷಕ್ಕೂ ಹೋಗುವುದಿಲ್ಲ, ನಾನು ಮಧ್ಯಸ್ಥನಾಗಿರುತ್ತೇನೆ, ನನ್ನ ಆಶೀರ್ವಾದ ನಿನಗೆ ಇದೆ ಎಂದು ದುರ್ಯೋಧನನಿಗೆ ಹೇಳಿ ಕಳಿಸ್ತಾನೆ. ಪಾಂಡವರು ಉಪಪ್ಲಾವ್ಯ ನಗರದಲ್ಲೇ ಇದ್ದು ಸೈನ್ಯ ಸಂಗ್ರಹವನ್ನು ಮಾಡಲು ಪ್ರಾರಂಭಿಸ್ತಾರೆ. ಸಜ್ಜನರಾದ ಶ್ರೀಕೃಷ್ಣ ಭಕ್ತರಾದ ಪಾಂಡವರ ಗುಣದಿಂದ ಮೋಹಿತರಾದ ಮಹಾವೀರರಾದ ವಿರಾಟ, ದ್ರುಪದ, ಧೃಷ್ಟಕೇತು, ಜರಾಸಂಧ ಪುತ್ರ ಸಹದೇವ, ಪುರಜಿತ್, ಕುಂತಿಭೋಜ, ಚೇಕಿತಾನ, ಸಾತ್ಯಕಿ ಮೊದಲಾದವರು ಪಾಂಡವರ ಪಕ್ಷದಲ್ಲಿ ಬಂದು ಸೇರ್ಕೋತಾರೆ. ಒಟ್ಟು ಪಾಂಡವರ ಸೇನೆ ಏಳು ಅಕ್ಷೋಹಿಣಿ ಆಗತ್ತೆ. ಶ್ರೀಕೃಷ್ಣ ದ್ವೇಷಿಗಳಾದ ಪಾಂಡವರಿಂದ ಪರಾಜಿತರಾದ ವಿಂದ, ಅನುವಿಂದ, ಆವಂತ್ಯ, ಜಯತ್ಸೇನ, ಉಪಕೈಕೇಯರು, ಕ್ಷೇಮಧೂರ್ತಿ, ದಂಡಧರ, ಕಲಿಂಗ, ಅಂಬಷ್ಟ, ಕೃತಾಯು, ಅಚ್ಯುತಾಯು, ಬೃಹದ್ಬಲ, ಸುದೀಕ್ಷಣ ಸುದೀಕ್ಷಣ, ಶ್ರುತಾಯುಧ, ಸೈಂಧವ, ರಾಕ್ಷಸನಾದ ಅಲಂಬುಸ, ಬಾಹ್ಲೀಕ, ಭೀಷ್ಮ, ದ್ರೋಣ, ಕೃಪ ಇವರೆಲ್ಲ ಕೌರವರ ಪಕ್ಷದಿಂದ ಯುದ್ಧ ಮಾಡಲು ನಿಶ್ಚಯಿಸ್ತಾರೆ.
ತಮಿಳುನಾಡಿನ ಪಾಂಡ್ಯ ದೇಶದ ವೀರಸೇನನು ಮಾತ್ರ ಪಾಂಡವರ ಕಡೆಗೆ ಬರ್ತಾನೆ. ಮಹಾಪರಾಕ್ರಮಿಯಾದ ಶಲ್ಯನು ಪಾಂಡವರಿಗೆ ಸಹಾಯ ಮಾಡಲು ಸೈನ್ಯ ಸಮೇತನಾಗಿ ಹೊರಟ ಸುದ್ದಿಯನ್ನು ಕೇಳಿದ ದುರ್ಯೋಧನನು ಅವನು ಬರುವ ದಾರಿಯಲ್ಲಿ ಅನ್ನ, ಊಟ, ಉಡುಗೊರೆ, ಸತ್ಕಾರ ಇವುಗಳ ವ್ಯವಸ್ಥೆಯನ್ನು ಮಾಡಿಟ್ಟಿರ್ತಾನೆ. ಆದರ ಸತ್ಕಾರದಿಂದ ಸಂತುಷ್ಟನಾದ ಶಲ್ಯನು ಈ ಎಲ್ಲ ವ್ಯವಸ್ಥೆಯನ್ನು ಪಾಂಡವರೇ ಮಾಡಿರಬಹುದು ಎಂದು ತಿಳಿದು ಈ ಆದರ, ಸತ್ಕಾರ, ಊಟ, ವಿಶ್ರಾಂತಿಗಳಿಗೆ ಅನುಕೂಲ ಮಾಡಿಕೊಟ್ಟವರಿಗೆ ನಾನು ಯುದ್ಧದಲ್ಲಿ ಸಹಾಯ ಮಾಡುವೆನು ಎಂದು ಘೋಷಣೆ ಮಾಡ್ತಾನೆ. ಮರೆಯಲ್ಲಿ ನಿಂತುಕೊಂಡು ಇದೆಲ್ಲವನ್ನು ನೋಡುತ್ತಿರುವ ಕೇಳುತ್ತಿರುವ ದುರ್ಯೋಧನನು ಮುಂದೆ ಬಂದು, ಈ ಎಲ್ಲ ವ್ಯವಸ್ಥೆಯನ್ನು ಮಾಡಿದವನು ನಾನು, ಆದ್ದರಿಂದ ನೀನು ನಮ್ಮ ಪಕ್ಷದಲ್ಲಿಯೇ ಬಂದು ಸಹಾಯ ಮಾಡಬೇಕೆಂದು ಕೇಳ್ಕೊಳ್ತಾನೆ. ಮಹಾಪರಾಕ್ರಮಿಯಾದ ಶಲ್ಯನು ತನ್ನ ಮಾತಿಗೆ ಕಟ್ಟು ಬಿದ್ದು ಮನಸ್ಸಿಲ್ಲದೆ ಹಾಗೇ ಆಗಲಿ ಎಂದು ಒಪ್ಪಿಗೆ ಕೊಡ್ತಾನೆ. ಆದರೂ ಕೂಡ ನನ್ನ ಸೋದರಳಿಯರಾದ ಪಾಂಡವರ ಒಮ್ಮೆ ಭೇಟಿಯಾಗಿ ಬರುವೆ ಎಂದು ದುರ್ಯೋಧನನಿಗೆ ಹೇಳಿ ಪಾಂಡವರ ಭೇಟಿಗೆ ಬರ್ತಾನೆ. ಆಗ ಬಂದು ಪಾಂಡವರಿಗೆ ಹೇಳ್ತಾನೆ, ನನ್ನಿಂದ ಬಹಳ ತಪ್ಪಾಗಿದೆ, ಆದರೆ ಮಾತಿಗೆ ಕಟ್ಟು ಬಿದ್ದಿದ್ದೇನೆ ಅಂತ ಹೇಳ್ತಾನೆ. ಆಗ ಭೀಮಸೇನನು ಹೇಳ್ತಾನೆ, ರಾಜ, ಯುದ್ಧದ ನಿರ್ಣಾಯಕ ಸಂದರ್ಭದಲ್ಲಿ ನಾನು ಕರ್ಣನ ಸಾರಥಿಯನ್ನು ಕೊಲ್ಲುತ್ತೇನೆ. ಆಗ ದುರ್ಯೋಧನು ನಿನಗೆ ಕರ್ಣನ ಸಾರಥ್ಯ ಮಾಡಲು ಹೇಳುವನು. ನೀನು ಒಪ್ಪಿಕೊಂಡು ಮಹತ್ವಪೂರ್ಣ ಸಂದರ್ಭದಲ್ಲಿ ಅರ್ಜುನನನ್ನು ಹೊಗಳುತ್ತಾ ಕರ್ಣನ ತೇಜೋವಧೆಯನ್ನು ಮಾಡಬೇಕು. ಆಗ ಮಾತ್ರ ನಾವು ಅವನನ್ನು ಗೆಲ್ಲಲು ಸಾಧ್ಯವಾಗುವುದು ಅಂತ ಹೇಳ್ತಾನೆ. ಆಗ ಶಲ್ಯನು ಹಾಗೇ ಆಗಲಿ ಎಂದು ಹೇಳಿ ಒಪ್ಪಿಗೆಯನ್ನು ಕೊಟ್ಟು ತಿರುಗಿ ವಾಪಸ್ ಹೋಗ್ತಾನೆ. ಧೃತರಾಷ್ಟ್ರನು ಕುತಂತ್ರ ಮಾಡಿ ಪಾಂಡವರು ನನ್ನ ಮಾತನ್ನು ಮೀರುವುದಿಲ್ಲ, ಅವರನ್ನು ಪುನಃ ಕಾಡಿಗೆ ಕಳುಹಿಸಲು ನಾನು ಪ್ರಯತ್ನ ಮಾಡುವೆನು ಎಂದು ವಿಚಾರ ಮಾಡಿ ಸಂಜಯನನ್ನು ತನ್ನ ಪಕ್ಷದ ತಮ್ಮ ಪಕ್ಷದ ದೂತನನ್ನಾಗಿ ಮಾಡಿ ಪಾಂಡವರ ಹತ್ತಿರ ಕಳಿಸ್ತಾನೆ, ಕಳಿಸಿಕೊಡ್ತಾನೆ. ಸಂಜಯನು ಧರ್ಮರಾಜನ ಹತ್ತಿರ ಬಂದು, ಧರ್ಮರಾಜ, ಒಂದು ರಾಜ್ಯವನ್ನು ಪಡೆಯಲು ಇಷ್ಟೆಲ್ಲ ನರಸಂಹಾರ ಏಕೆ? ಈ ಯುದ್ಧದಿಂದ ನಮ್ಮ ಕುಲವು ಪೂರ್ತಿಯಾಗಿ ನಷ್ಟವಾಗುವುದು. ನಿಮಗೂ ನಿಮಗೆ ಹೇಗೂ ಕಾಡಿನಲ್ಲಿ ಸುಖವಾಗಿರುವ ಅಭ್ಯಾಸವಾಗಿದೆ. ಆದುದರಿಂದ ನಮ್ಮ ವಂಶವನ್ನು ಉಳಿಸಲು ನೀವು ಪುನಃ ಕಾಡಿಗೆ ಹೋಗಿ. ನಮ್ಮ ಮಕ್ ನಮ್ಮ ಮಕ್ಕಳು ಮಹಾದುಷ್ಟರು. ನಿಮ್ಮ ರಾಜ್ಯ ನಿಮಗೆ ಕೊಡು ಎಂದರೆ ಒಪ್ಪುವುದಿಲ್ಲ, ನನ್ನ ಮಾತನ್ನು ಕೇಳುವುದಿಲ್ಲ. ಆದುದರಿಂದ ಯುದ್ಧ ನಿಲ್ಲಿಸಬೇಕಾಗಿದ್ದರೆ ನೀವು ಕಾಡಿನಲ್ಲಿರುವುದೇ ಕ್ಷೇಮವಾಗಿದೆ. ಒಂದು ವೇಳೆ ಯುದ್ಧವಾದರೆ ನಿಮಗೆ ಜಯ ಸಿಗುವುದು ಸಂದೇಹವಿದೆ. ಭೀಷ್ಮ, ದ್ರೋಣ, ಕರ್ಣರನ್ನು ನೀವು ಎದುರಿಸಲು ಸಮರ್ಥರಿಲ್ಲ. ಕಾಡಿನಲ್ಲಿದ್ದು ನೀವು ಯುದ್ಧವಿದ್ಯೆಯನ್ನು ಮರೆತಿದ್ದೀರಿ. ಪರಾಜಿತರಾಗುವ ಬದಲಾಗಿ ರಾಜ್ಯದಿಂದ ದೂರ ಉಳಿದು ಸಾಧನೆಯನ್ನು ಮಾಡಿಕೊಂಡು ಜೀವನ ಜೀವನವನ್ನು ಸಫಲ ಮಾಡಿಕೊಳ್ಳುವುದೇ ಒಳ್ಳೆಯದು ಅಂತಾರೆ. ಇದಕ್ಕೆ ಧರ್ಮರಾಜನು ಉತ್ತರಿಸ್ತಾನೆ, ದೊಡ್ಡಪ್ಪ, ನಿಮ್ಮ ಉಪದೇಶ ಚೆನ್ನಾಗಿದೆ, ಆದರೆ ಮೋಸದಿಂದ ನಮ್ಮ ರಾಜ್ಯವನ್ನು ನಿಮ್ಮ ಮಕ್ಕಳು ತೆಗೆದುಕೊಂಡಿದ್ದಾರೆ. ನಡೆಯುವ ಅನ್ಯಾಯವನ್ನು ಅನ್ಯಾಯವನ್ನು ನೋಡಿಯೂ ನಾವು ಸುಮ್ಮನಿದ್ದರೆ ನಮ್ಮ ಕ್ಷಾತ್ರ ಧರ್ಮಕ್ಕೆ ಅಪಚಾರವಾಗುವುದು. ಅಲ್ಲದೆ ಕ್ಷತ್ರಿಯರಾದ ನಾವು ನಮ್ಮ ಕರ್ತವ್ಯವಾದ ಪ್ರಜಾ ಪ್ರಜಾರಕ್ಷಣೆಯಲ್ಲಿ ಪ್ರಜಾರಕ್ಷಣೆ, ಅದರಲ್ಲಿ ಸಜ್ಜನರ ರಕ್ಷಣೆ, ದುಷ್ಟರ ನಿಗ್ರಹ ಹಾಗೂ ಧರ್ಮಸ್ಥಾಪನೆ ಈ ಕರ್ತವ್ಯವನ್ನು ನಿರ್ವಹಿಸಬೇಕಾಗಿದೆ. ಕಾಡಿನಲ್ಲಿದ್ದರೆ ಇವೆಲ್ಲ ಕರ್ತವ್ಯಗಳನ್ನು ನಿರ್ವಹಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಮ್ಮ ರಾಜ್ಯ ನಮಗೆ ಬೇಕೇ ಬೇಕು. ಇನ್ನು ಹಿರಿಯರಾದ ನಿಮ್ಮ ಸಲಹೆ, ನಾವು ಪಾಂಡವರಾದ ನಾವು ನೀವು ವನಗಳಲ್ಲಿ ಸುಖಗಳಾಗಿದ್ದೀರಿ ಎಂದು ಹೇಳಿದ್ದು ನಿಜವಾಗಿದ್ದರೂ ಸಹ ಹಿರಿಯರು ಕಿರಿಯರಿಗೆ ಉಪದೇಶ ಮಾಡುವಾಗ ಆ ಆಚರಣೆಯನ್ನು ಹಿರಿಯರು ಮೊದಲು ಮಾಡಿ ತೋರಿಸಬೇಕಾಗುತ್ತದೆ. ಆದ್ದರಿಂದ ನೀವು ವಯಸ್ಸಿನಲ್ಲಿ ಬಹಳ ಹಿರಿಯರಾದ್ದರಿಂದ ರಾಜ್ಯ ಪುತ್ ಮೋಹ ರಾಜ್ಯ ಮೋಹ ಪುತ್ರ ಮೋಹಾದಿಗಳನ್ನು ಬಿಟ್ಟು ನೀವು ಮತ್ತು ನಿಮ್ಮ ಪತ್ನಿ ಗಾಂಧಾರಿ ಕಾಡಿಗೆ ಬಂದು ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಿ ನಮ್ಮ ಕುಲವನ್ನು ಉಳಿಸಿದ ಆದರ್ಶವನ್ನು ನಾವು ಆಚರಿಸಲು ಪ್ರಯತ್ನಿಸುತ್ತೇವೆ ಎಂದು ಸಂಜಯನ ಮುಖಾಂತರ ಧರ್ಮರಾಜನು ತಿರುಗಿ ಧೃಷ್ಟ್ರ ಧೃತರಾಷ್ಟ್ರನಿಗೆ ಹೇಳಿ ಕಳಿಸ್ತಾನೆ. ಸಂಜಯನು ತಿರುಗಿ ಬಂದು ಧೃತರಾಷ್ಟ್ರನಿಗೆ ಪಾಂಡವರ ಸಿದ್ಧತೆಯನ್ನು ತಿಳಿಸಿ, ಪಾಂಡವರು ಅಜೇಯರು, ಭೀಮಾರ್ಜುನರನ್ನು ನಿಮ್ಮ ಸೈನ್ಯವು ಎದುರಿಸಲು ಸಾಧ್ಯವಿಲ್ಲ. ಮುಖ್ಯವಾಗಿ ಅವರಿಗೆ ಸರ್ವೋತ್ತಮನಾದ ಶ್ರೀಕೃಷ್ಣನ ಸಹಾಯವಿದೆ. ನಿನ್ನ ಪುತ್ರ ಮೋಹವೇ ಈ ಕುಲವಿನಾಶಕ್ಕೆ ಕಾರಣವಾಗಿದೆ ಎಂದು ತಿಳಿಸಿ ಹೇಳ್ತಾನೆ. ಶ್ರೀಕೃಷ್ಣನು ಪಾಂಡವರ ಪಕ್ಷದಲ್ಲಿ ಬಂದ ಎಲ್ಲ ರಾಜರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಪಾಂಡವರು ಸಂಧಿಗಾಗಿ ಪ್ರಯತ್ನಿಸಲಿಲ್ಲ. ಆದುದರಿಂದ ಯುದ್ಧದಿಂದ ಆಗುವ ಮಹಾವಿನಾಶಕ್ಕೆ ಪಾಂಡವರೇ ಕಾರಣರು ಎಂಬ ಅಪವಾದ ಪಾಂಡವರಿಗೆ ಬರಬಾರದು. ಆದುದರಿಂದ ನಾನು ಪಾಂಡವರ ವತಿಯಿಂದ ದೂತನಾಗಿ ಹೋಗುವೆನು. ರಾಜ್ಯ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಯುದ್ಧದಿಂದ ಪಾಂಡವರು ತಮ್ಮ ರಾಜ್ಯವನ್ನು ಪಡೆಯಲಿ. ಆಗ ಅಪವಾದವು ಕೌರವರ ಮೇಲೆ ಬರುವುದು. ಆಗ ಸಭೆಯಲ್ಲಿ ಭೀಮಸೇನನು, ಶ್ರೀಕೃಷ್ಣ, ನನಗೆ ಸ್ವಲ್ಪ ಹಾನಿಯಾದರೂ ಅಡ್ಡಿಯಿಲ್ಲ, ನಾವು ಶಾಂತಿಯ ಮಾರ್ಗವನ್ನೇ ಅನುಸರಿಸೋಣ, ಯುದ್ಧದಿಂದ ಕುಲನಾಶವಾಗುವುದು ಬೇಡ. ನೀನು ಕೌರವರ ಸ ಸಭೆಗೆ ಹೋದಾಗ ಅವರ ಮನಸ್ಸು ನೋಯುವಂತೆ ಮಾತನಾಡಬೇಡ. ದುರ್ಯೋಧನ ಬಹಳ ಮುಂಗೋಪಿಯಾಗಿದ್ದಾನೆ. ಶಾಂತ ಮಾತುಗಳಿಂದ ಅವನಿಗೆ ತಿಳಿ ಹೇಳಿ ಯುದ್ಧ ಯುದ್ಧವಾಗದಂತೆ ನೋಡಿಕೋ ಅಂತ ಹೇಳ್ತಾನೆ. ಆಗ ಶ್ರೀಕೃಷ್ಣನ ಹೇಳ್ತಾನೆ, ಭೀಮಸೇನ, ದುಷ್ಟ ನಿಗ್ರಹ ಹಾಗೂ ಶಿಷ್ಟರ ಪರಿಪಾಲನೆ ಧ ಮತ್ತು ಧರ್ಮ ಸ್ಥಾಪ್ ಸಂಸ್ಥಾಪನೆಗಾಗಿ ಧರ್ಮ ಸಂಸ್ಥಾಪನೆಗಾಗಿ ನನ್ನ ಅವತಾರವಾಗಿದೆ. ನಿನ್ನ ಅವತಾರವು ಅದಕ್ಕೋಸ್ಕರವೇ ಇದೆ. ಈಗ ದುಷ್ಟ ನಿಗ್ರಹ ಹಾಗೂ ಧರ್ಮದ ಯುದ್ಧದ ಉತ್ತಮ ಅವ ಅವಕಾಶ ಸಿಕ್ಕಾಗ ನೀನೇಕೆ ಸೌಮ್ಯನಾಗಿ ಕುಳಿತಿರುವೆ? ನಿನ್ನ ಈ ಸೌಮ್ಯ ಶಾಂತಿಯ ಮಾತುಗಳು ನನಗೆ ಆಶ್ಚರ್ಯ ತಂದಿವೆ ಅಂತ ಹೇಳ್ತಾನೆ. ಆಗ ಭೀಮಸೇನನು ಶ್ರೀಕೃಷ್ಣ ಹೇಳ್ತಾನೆ, ಶ್ರೀಕೃಷ್ಣ, ನಾವು ಯುದ್ಧದ ವಿಚಾರದಲ್ಲಿ ಬಹಳ ಆಸಕ್ತಿಯನ್ನು ತೋರಿಸಿದರೆ ಮುಂದಿನ ಜನಾಂಗಕ್ಕೆ ತಪ್ಪು ಸಂದೇಶ ಹೋಗುವುದು.
ಸಮಸ್ಯೆಗಳಿಗೆ ಸಮಸ್ಯೆಗಳಿಂದ ಸಮಾಜಕ್ಕೆ ಹಾನಿಯಾಗದಂತಹ ದಾರಿಯನ್ನು ಹುಡುಕಬೇಕು. ಯುದ್ಧವು ಇದು ಅತ್ಯಂತ ಕೊನೆಯ ಉಪಾಯ. ಶಾಸ್ತ್ರಗಳಲ್ಲಿ ಮಹಾಯುದ್ಧದ ವಿನಾಶವನ್ನು ನಿಲ್ಲಿಸಲು ಪ್ರಯತ್ನ ಮಾಡಿದವನಿಗೆ ಪುಣ್ಯ ಬರುತ್ತದೆ. ಪ್ರಯತ್ನವನ್ನು ಮಾಡದವನಿಗೆ ಎಲ್ಲ ತರಹದ ಪಾಪಗಳು ಬರುತ್ತವೆ. ಸಂಧಿ ಮಾಡಲು ಪ್ರಯತ್ನಿಸು, ಆಗದಿದ್ದರೆ ಯುದ್ಧ ಅನಿವಾರ್ಯ. ಇದು ಜಗತ್ತಿನ ಸಾಮಾನ್ಯ ನೀತಿ. ನಿನ್ನ ಅನುಗ್ರಹದಿಂದ ಶ್ರೀಕೃಷ್ಣ, ಕ್ಷತ್ರಿಯ ಧರ್ಮವನ್ನು ಎಂದೂ ಬಿಡದವನು ನಾನು. ಆ ಪ್ರಕಾರ ನಾನು ಮಾತನಾಡಿದ್ದೇನೆ. ಉಳಿದ ವಿಚಾರ ಸರ್ವಜ್ಞ ಸರ್ವಸಮರ್ಥನಾದ ನಿನಗೆ ಸಂಬಂಧಿಸಿದ್ದು. ನೀನು ಯಾವ ನಿರ್ಣಯ ತೆಗೆದುಕೊಳ್ಳುತ್ತೀಯೋ ಅದು ನಮಗೆ ಸಮ್ಮತವಾಗಿದೆ ಅಂತ ಹೇಳ್ತಾನೆ. ಶ್ರೀಕೃಷ್ಣನು ಹೇಳ್ತಾನಾಗ, ಭೀಮಾ, ನೀನು ಹೇಳಿದ್ದೇ ಸರಿ. ಯಾವಾಗಲೂ ಸಜ್ಜನರು ಯುದ್ಧ ನಿಲ್ಲಿಸಲು ಪ್ರಯತ್ನಿಸಬೇಕು. ಅನಿವಾರ್ಯವಾದಾಗ ಮಾತ್ರ ಯುದ್ಧ ನೀತಿಗೆ ಶರಣು ಹೋಗಬೇಕು. ಮೊದಲು ಧರ್ಮತಂತ್ರ, ಆನಂತರ ಯುದ್ಧತಂತ್ರ. ಸರ್ವಸಮ್ಮತಿಯಿಂದ ಶ್ರೀಕೃಷ್ಣನು ಪಾಂಡವರ ದೂತನಾಗಿ ಹಸ್ತಿನಾವತಿಗೆ ಹೊರಡ್ತಾನೆ. ಕೃಷ್ಣ ಸಭೆಯಿಂದ ಹೊರಬಂದಾಗ ದ್ರೌಪದಿಯು ಶ್ರೀಕೃಷ್ಣನನ್ನು ಭೇಟಿಯಾಗಿ, ಅಣ್ಣ, ನೀನು ಸಂಧಿ ಮಾಡಲು ಹೊರಟಿರುವೆ ಎಂದು ಕೇಳಿರುವೆ. ನೀನು ಸಂಧಿ ಮಾಡುವಂತಿದ್ದರೆ ಈ ನನ್ನ ಬಿಚ್ಚಿದ ಕೂದಲನ್ನು ಯಾವಾಗ ಕಟ್ಟಬೇಕು? ದುರ್ಯೋಧನ ದುಶ್ಯಾಸನರನ್ನು ಕೊಂದು ಭೀಮಸೇನನೇ ಬಂದು ಅವರ ರಕ್ತವೆಂಬ ಎಣ್ಣೆಯಿಂದ ಈ ಕೂದಲನ್ನು ಒದ್ದೆ ಮಾಡಿದಾಗಲೇ ನಾನು ಈ ಜಡೆಯನ್ನು ಕಟ್ಟಿಕೊಳ್ಳುತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡಿದ್ದೇನೆ. ಆಗ ಶ್ರೀಕೃಷ್ಣ ಉತ್ತರ ಕೊಡ್ತಾನೆ, ತಂಗಿ, ಈ ಕೂದಲನ್ನು ಎಷ್ಟು ಬೇಗ ಭೀಮನು ಕಟ್ಟಬಹುದೋ ಅದೇ ಉಪಾಯ ಮಾಡಲು ಹೊರಟಿದ್ದೇನೆ ಎಂದು ಹೇಳಿ ಶ್ರೀಕೃಷ್ಣನು ಹೊರಡ್ತಾನೆ. ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.